ಮಕ್ಕಳಿಗೆ ಯಾತಕ್ಕೆ ಜ್ವರ ಬರುತ್ತೆ? ಫ್ರೀಕ್ವೆಂಟ್ ಆಗಿ ಮಕ್ಕಳಿಗೆ ಜ್ವರ ಬರೋದ್ರಿಂದ ಮಕ್ಕಳ ಆರೋಗ್ಯದಲ್ಲಿ ಏನಾದರೂ ತೊಂದರೆ ಇದೆಯಾ? ಅಥವಾ ಮಕ್ಕಳಿಗೆ ಜ್ವರ ಬಂದಾಗ ಯಾವ ಒಂದು ಟಿಪ್ಸ್ನ ಫಾಲೋ ಮಾಡಬೇಕಾಗತ್ತೆ? ಆ್ಯಂಡ್ ಮಕ್ಕಳಿಗೆ ಜ್ವರ ಬಂದಾಗ ಯಾವಾಗ ನಾವು ಪೀಡಿಯಾಟ್ರಿಷಿಯನ್ ಹತ್ರ ಮಕ್ಕಳಿಗೆ ಕರ್ಕೊಂಡು ಹೋಗಬೇಕಾಗತ್ತೆ? ಆ್ಯಂಡ್ ಜ್ವರ ಬಂದಾಗ ಪೇರೆಂಟ್ಗಳು ತುಂಬ ಪ್ಯಾನಿಕ್ ಆಗ್ತಾರೆ, ಏನು ಮಾಡಬೇಕು, ಏನು ಟಿಪ್ಸ್ನ ಫಾಲೋ ಮಾಡಬೇಕು ಅನ್ನೋದು ಸಾಕಷ್ಟು ಪೇರೆಂಟ್ಸ್ಗಳಿಗೆ ಗೊತ್ತಿರೋದಿಲ್ಲ. ಸೊ ಆ ಟಿಪ್ಸ್ಗಳನ್ನೆಲ್ಲ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ಒಂದು ವಿಡಿಯೋದಲ್ಲಿ 4 ಪಾರ್ಟ್ನ ನೀವು ನೋಡಬಹುದು. ಅಂತಂದರೆ 4 ಪಾರ್ಟಲ್ಲಿ ನಿಮಗೆ ಇನ್ಫಾರ್ಮೇಷನ್ ಕೊಡೋದಕ್ಕೆ ನಾನು ಟ್ರೈ ಮಾಡ್ತಿದ್ದೀನಿ. ಮೊದಲನೇ ಪಾರ್ಟ್ ಅಂತಂದರೆ ಮಕ್ಕಳಿಗೆ ಜ್ವರ ಏನಕ್ಕೆ ಬರುತ್ತೆ ಅಂತ. ಆ್ಯಂಡ್ ನೆಕ್ಸ್ಟ್, ಜ್ವರ ಬಂದಾಗ ಆ್ಯಸ್ ಅ ಪೇರೆಂಟ್ ಆಗಿ ನೀವು ಏನು ಮಾಡಬೇಕು, ಈ ರೀತಿ ನೀವು ಟಿಪ್ಸ್ನ ಫಾಲೋ ಮಾಡೋದ್ರಿಂದ ಮಗುಗೆ ತುಂಬ ಆರಾಮ್ ಅನಿಸುತ್ತೆ. ಆ್ಯಂಡ್ ಮೂರನೇದು, ಯಾವಾಗ ನೀವು ಡಾಕ್ಟರ್ಸ್ಗೆ ಕನ್ಸಲ್ಟ್ ಮಾಡಬೇಕು ಆ್ಯಂಡ್ ಯಾವ ತಪ್ಪುಗಳನ್ನ ನೀವು ಮಾಡಬಾರ್ದು. ಇಂತಹ 4 ಒಂದು ಸೆಗ್ಮೆಂಟಲ್ಲಿ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. So let's start the video. Hi all, welcome back to my YouTube channel ನಮ್ಮ ಮಕ್ಕಳಿಗಾಗಿ ಬೈ ವೀಣಾ ಕೃಷ್ಣ. ಮೊದಲನೇದಾಗಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಮಕ್ಕಳಿಗೆ ಯಾಕೆ ಜ್ವರ ಬರುತ್ತೆ. ಮಕ್ಕಳಿಗೆ ಅವಾಗವಾಗ ಜ್ವರ ಬರೋದು it's completely common. ಅದು ಮಳೆಗಾಲದಲ್ಲಿರ್ಬೋದು ಅಥವಾ ಚಳಿಗಾಲದಲ್ಲಿರ್ಬೋದು, ಮಕ್ಕಳಿಗೆ ಜ್ವರ ಬರುತ್ತೆ. ಬೇಸಿಗೆ ಕಾಲದಲ್ಲೂ ಕೆಲವು ಮಕ್ಕಳುಗಳಿಗೆ ಬಂದೇ ಬರುತ್ತೆ. ಯಾಕೆ ಮಕ್ಕಳಿಗೆ ಜಾಸ್ತಿ ಫ್ರೀಕ್ವೆಂಟಾಗಿ ಜ್ವರ ಬರುತ್ತೆ, ತುಂಬ ಫ್ಲೂ ಆಗುತ್ತೆ, ಮಕ್ಕಳಿಗೆ ವೈರಲ್ ಇನ್ಫೆಕ್ಷನ್ಸ್ ಆಗುತ್ತೆ ಅಂತಂದರೆ, ಮಕ್ಕಳು ಮೈಕ್ರೋ ಆರ್ಗ್ಯಾನಿಸಮ್ಸ್ ಅಥವಾ ಬ್ಯಾಕ್ಟೀರಿಯಾ ಇರುತ್ತಲ್ಲ, ಅಂದರೆ ನಮ್ಮ ಸುತ್ತಮುತ್ತಲ ಮಕ್ಕಳಿಗೆಲ್ಲಾನು ಬಾಯಿಗೆ ಹಾಕೊಳ್ತಿರ್ತಾರೆ, ಆಟ ಆಡ್ತಿರ್ತಾರೆ. ಸೊ ಈ ರೀತಿ ಮಕ್ಕಳು ಜರ್ಮ್ಸ್ಗೆ ಎಕ್ಸ್ಪೋಸ್ ಆದಾಗ ಮಕ್ಕಳಿಗೆ ಜ್ವರ ಬರೋದು it's common. ಭಯ ಪಡುವಂತಹ ಅವಶ್ಯಕತೆ ಇಲ್ಲ. ಈಗ ಮನೆಯಲ್ಲಿ ಮಕ್ಕಳಿದ್ದಾರೆ ಅಂತಂದರೆ ಒಂದು ತಿಂಗಳಿಗೆ ಒಂದ್ಸಲನೋ ಅಥವಾ ಒಂದೂವರೆ ತಿಂಗಳಿಗೆ ಒಂದ್ಸಲನೋ 2 ತಿಂಗಳಿಗೆ ಒಂದ್ಸಲನೋ ಅಥವಾ ಪದೇ ಪದೇ ಜ್ವರ ಬರ್ತಿರತ್ತೆ, ಅದಕ್ಕೆ ಭಯ ಪಡಬೇಕಾ, ನನ್ನ ಮಗುಗೆ ಲೋ ಇಮ್ಯುನಿಟಿ ಇದೆ ಅಂತ ಅಂದ್ಕೊಳ್ಳೋದು ತಪ್ಪಾಗತ್ತೆ. ಆ್ಯಂಡ್ ಮಗುಗೆ ಜ್ವರ ಬರ್ತಿದೆ, ಜಾಸ್ತಿ ಸಲ ಜ್ವರ ಬರ್ತಿದೆ ಅಂತಂದರೆ ನೀವು ಒಂದು ಕಡೆಯಿಂದ ಖುಷಿ ಪಡಲೇಬೇಕಾಗುತ್ತೆ. ಯಾಕಂತಂದರೆ ನಿಮ್ಮ ಮಗುವಿನ ಇಮ್ಯುನಿಟಿ ಚೆನ್ನಾಗಿ ಡೆವಲಪ್ ಆಗ್ತಿದೆ ಅಂತಂದರೆ ರೋಗ ನಿರೋಧಕ ಶಕ್ತಿ ಮಗುಗೆ ಹೆಚ್ಚಾಗ್ತಿದೆ ಅನ್ನುವಂಥ ಒಂದು ಅಂಡರ್ಸ್ಟ್ಯಾಂಡಿಂಗ್ ನೀವು ತಗೊಳ್ಬೇಕಾಗತ್ತೆ. ಹೌದು, ಮಗುಗೆ ಫ್ರೀಕ್ವೆಂಟ್ ಆಗಿ ಜ್ವರ ಬರ್ತಿದೆ ಅಂತಂದರೆ ಮಗುವಿನ ಇಮ್ಯುನಿಟಿ ಚೆನ್ನಾಗಿ ಡೆವಲಪ್ ಆಗ್ತಿದೆ. ಯಾವುದೋ ಒಂದು ಜರ್ಮ್ಸ್ ಮಗುವಿನ ಬಾಡಿಗೆ ಹೋದಾಗ ಅದನ್ನು ಫೈಟ್ ಮಾಡುವಂತಹ ಇಮ್ಯುನಿಟಿ ಮಗುಗೆ ಒಂದು ದೇಹದಲ್ಲಿ ಕ್ರಿಯೇಟ್ ಆಗ್ತಿದೆ, ಡೆವಲಪ್ ಆಗ್ತಿದೆ ಅನ್ನುವಂಥ ಅಂಡರ್ಸ್ಟ್ಯಾಂಡಿಂಗ್ಗೆ ನೀವು ಬರಬೇಕಾಗತ್ತೆ. ಯಾವಾಗೆಲ್ಲಪ್ಪ ಜ್ವರ ಬರುತ್ತೆ ಅಂತಂದರೆ, ಮಗುಗೆ ಯಾವಾಗೆಲ್ಲ ನಾವು ಜ್ವರನ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತಂದರೆ, ಮಕ್ಕಳು ಬೇರೆ ಮಕ್ಕಳ ಜೊತೆ ಬೆರೀತಾರೆ, ಅವ್ರು ಮುಟ್ಟಿದ್ದನ್ನ ಈ ಮಗುನೂ ಮುಟ್ಟತ್ತೆ, ಜರ್ಮ್ಸು ಮಗು ಬಾಯಿಗೆ ಹಾಕೊಳ್ಳುತ್ತೆ, ಎಲ್ಲೆಲ್ಲಿ ಎಲ್ಲಿ ಸಿಕ್ಕಿರುತ್ತೋ ಅಲ್ಲೆಲ್ಲ ಬಾಯಿಗೆ ಹಾಕೊಳ್ಳುತ್ತೆ, ಏನು ಸಿಗುತ್ತೋ ಅದೆಲ್ಲ ಬಾಯಿಗೆ ಹಾಕೊಳ್ಳುತ್ತೆ. ಜರ್ಮ್ಸ್ ಹೋದಾಗ ಮಗುಗೆ ಖಂಡಿತವಾಗ್ಲೂ ಜ್ವರ ಬರುತ್ತೆ. ಆ್ಯಂಡ್ ಮಗುಗೆ ಮಾನ್ಸೂನ್ ಅಥವಾ ಚಳಿಗಾಲ ಇರ್ಬೋದು, ವಿಂಟರ್, ಮಾನ್ಸೂನ್ ಈ ಟೈಮಲ್ಲೂ ಸಹ ಜ್ವರ ಬರುತ್ತೆ. ಆ್ಯಂಡ್ ಮಕ್ಕಳಿಗೆ ವಾತಾವರಣ ಬದಲಾದಾಗ, ಟ್ರಾವೆಲಿಂಗ್ ಮಾಡಿ ಬಂದಾಗ ನಿಮಗೆ ನಿಮ್ಮ ಮಗುಗೆ ಜ್ವರ ಬರೋದು it's completely common. ಯಾಕಂತಂದರೆ ಗಾಳಿ ಬದಲಾಗುತ್ತೆ, ನೀರು ಬದಲಾಗುತ್ತೆ, ಈ ಎಲ್ಲ ರೀಸನ್ನು ಇದ್ದೇ ಇರುತ್ತೆ. ಆ್ಯಂಡ್ ಮಗುಗೆ ಜ್ವರ ಬಂದಾಗ ಯಾಕಪ್ಪ ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋದು ಇಂಪಾರ್ಟೆಂಟ್. ಮಗುವಿನ ಬಾಡಿಗೆ ಯಾವುದೋ ಒಂದು ಜರ್ಮ್ಸ್ ಹೋಗುತ್ತೆ, ಆ ಜರ್ಮ್ಸ್ ಅಂತಂದರೆ ಆ ಬ್ಯಾಕ್ಟೀರಿಯಾನ ಬಾಡಿ ಹೊರಗಡೆ ತೆಗೆದು ಹಾಕಬೇಕಲ್ವಾ. ಸೊ ಆ ಫೈಟ್ ಮಾಡುವಾಗ ಮಗುವಿನ ಒಂದು ಬಾಡಿ ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ. ಸೊ ಇದೇನೇ ಜ್ವರ ಅಂತ ಹೇಳೋದು. ಎಷ್ಟು ಟೆಂಪ್ರೇಚರ್ ಇರಬೇಕು ಆ್ಯಂಡ್ ಎಷ್ಟು ಟೆಂಪ್ರೇಚರ್ ಇದ್ದರೆ ನಾರ್ಮಲ್ಲು, ಜಾಸ್ತಿ ಟೆಂಪ್ರೇಚರ್ ಇದ್ದರೆ ಏನು ಮಾಡಬೇಕು ಅಂತ ನಾನು ಮುಂದಿನ ಒಂದು ಸೆಗ್ಮೆಂಟಲ್ಲಿ ಹೇಳ್ತಾ ಹೋಗ್ತೀನಿ. ನೀವು ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿ. ಯಾಕಂತಂದರೆ ಈ ಜ್ವರದ ಇನ್ಫಾರ್ಮೇಷನ್ ಪ್ರತಿಯೊಬ್ಬ ಪೇರೆಂಟ್ಗೂ ಬೇಕಾಗುತ್ತೆ. ಸಾಕಷ್ಟು ಪೇರೆಂಟ್ಗಳು ಪ್ಯಾನಿಕ್ ಆಗೋದು it's real. ಜ್ವರ ಬಂದಾಗ ಪ್ಯಾನಿಕ್ ಆಗುವಂತಹ ಅವಶ್ಯಕತೆ ಇಲ್ಲ. ಯಾಕಂತಂದ್ರೆ ಜ್ವರ ಬರೋದು ಕಾಮನ್, ಮಗುಗೆ ಇಮ್ಯುನಿಟಿ ಚೆನ್ನಾಗಿ ಡೆವಲಪ್ ಆಗ್ತಿದೆ, ಅದಕ್ಕೋಸ್ಕರ ಜ್ವರ ಬರೋದು it's completely common. And ಯಾವಾಗ ನೀವು ವರಿ ಮಾಡಬೇಕು, when to consult doctor ಅನ್ನೋದು ನಾನು ಮುಂದಿನ ಸೆಗ್ಮೆಂಟಲ್ಲಿ ಹೇಳ್ತೀನಿ. ಸೊ ನಿಮಗೆ ಅರ್ಥ ಆಯ್ತು ಇವಾಗ ಮಕ್ಕಳಿಗೆ ಜ್ವರ ಯಾಕೆ ಬರುತ್ತೆ ಅಂತ. ನೆಕ್ಸ್ಟ್ ಸೆಗ್ಮೆಂಟ್ಗೆ ನಾವು ಹೋಗೋಣ. ಈಗ ಮಕ್ಕಳಿಗೆ ಜ್ವರ ಬಂದಾಗ ಪೇರೆಂಟ್ ಆಗಿ ನೀವು ಯಾವ ಒಂದು ಟಿಪ್ಸ್ನ ಫಾಲೋ ಮಾಡಬೇಕು? ಸೊ ಮೊದಲನೇ tip, first and foremost important tip ಯಾವುದು ಅಂತಂದರೆ, ಮಗುಗೆ ಜ್ವರ ಬಂದಾಗ ನೀವು ಟೆಂಪ್ರೇಚರ್ ಅನ್ನೋದನ್ನ ಚೆಕ್ ಮಾಡಬೇಕಾಗುತ್ತೆ. ಎಸ್, ಮಗುಗೆ ಹಾಸ್ಪಿಟಲಲ್ಲಿ ಹೇಗೆ ಬಾಯಿಗೆ ಅಥವಾ ಕಂಕ್ಳು ಸಂಧಿ ಜ್ವರನ ಚೆಕ್ ಮಾಡ್ತಾರಲ್ಲ, ಸೊ ಅದೇ ರೀತಿ ನೀವು ಮನೆಯಲ್ಲಿ ಒಂದು ಟೆಂಪ್ರೇಚರ್ ಚೆಕ್ ಮಾಡೋದನ್ನ ಥರ್ಮೋಮೀಟರ್ನ ತಂದಿಟ್ಕೊಂಡು ಮಗುಗೆ ಪ್ರತಿ ಸಲ ಜ್ವರ ಬಂದಾಗ ಎವ್ರಿ 4 ಅವರ್ಸ್ಗೆ ನೀವು ಮಗುಗೆ ಟೆಂಪ್ರೇಚರ್ನ ಚೆಕ್ ಮಾಡಬೇಕಾಗತ್ತೆ. ಕೆಲವರು ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತಾರೆ, ಮೇಡಮ್ ನನ್ನ ಮಗುಗೆ 3 ದಿನದಿಂದ ಜ್ವರ ಇದೆ ಅಂತ. ಎಷ್ಟಿದೆ ಜ್ವರ ಅಂತಂದರೆ ಗೊತ್ತಿಲ್ಲ, ತುಂಬ ತಲೆ ಸುಡತ್ತೆ. ಈ ರೀತಿ ನೀವು ಹಾಸ್ಪಿಟಲ್ಗೆ ಹೋಗಿ ಡಾಕ್ಟರ್ಸ್ ಹತ್ರ ಹೇಳಿದಾಗ್ಲೂ ಸಹ ಅವ್ರಿಗೂ ಕನ್ಫ್ಯೂಷನ್ ಆಗುತ್ತೆ. ಯಾಕಂತಂದರೆ ಟೆಂಪ್ರೇಚರ್ ಎಷ್ಟಿರುತ್ತೆ ಅಂತ ಅನ್ನೋದೇ ಒಂದು ಕ್ಲೂ ಕೊಡುತ್ತೆ ಡಾಕ್ಟರ್ಸ್ಗೆ ದಟ್ ಮಗುಗೆ ಇದು ವೈರಲ್ ಇನ್ಫೆಕ್ಷನ್ ಅಥವಾ ಮಗುಗೆ ಹಲ್ ಬರೋದಕ್ಕೂ ಜ್ವರ ಬರುತ್ತೆ, ಅಥವಾ ನಾರ್ಮಲ್ ಏನೋ ಒಂದು ಭಯ ಪಟ್ಟಿದೆ ಅದಕ್ಕೂ ಜ್ವರ ಬರುತ್ತೆ. ಕೆಲವೊಂದ್ಸಲ ಮಗುಗೆ ಸುಮ್ಮನೆ ಮೈ ಬಿಸಿ ಆಗುತ್ತೆ ವಾತಾವರಣ ಚೇಂಜಸ್ ಇಂದ. ಸೊ ಟೆಂಪ್ರೇಚರ್ ನೀವು ಚೆಕ್ ಮಾಡಿದಾಗ ಡಾಕ್ಟರ್ಸ್ಗೆ ನೀವು ಕ್ಲೂ ಕೊಟ್ಟ ಹಾಗೆ, ಅಂತಂದರೆ ಒಂದ್ಸಲ ನೀವು ವಿಸಿಟ್ ಮಾಡಿದಾಗಲೇ ನಿಮಗೆ ಒಂದು ಸೊಲ್ಯೂಷನ್ ಸಿಗ್ತಾ ಹಾಗೆ ನೀವು ಟೆಂಪ್ರೇಚರ್ನ ಚೆಕ್ ಮಾಡೋದ್ರಿಂದ. ಸೊ ಎವ್ರಿ 4 ಅವರ್ಸ್, ಈಗ ಮಗುಗೆ ಬೆಳಗ್ಗೆ ಎದ್ದಿದ ತಕ್ಷಣ ಜ್ವರ ಸ್ಟಾರ್ಟ್ ಆಗಿಬಿಟ್ಟಿದೆ ಅಂತ ಅಂದಾಗ, 8 ಗಂಟೆಗೆ ಮಗು ಎದ್ದೊಳುತ್ತೆ ಅಂತಂದಾಗ, ತುಂಬ ತಲೆ ಸುಡ್ತಿದೆ, ಮೈಯೆಲ್ಲ ಸುಡ್ತಿದೆ ಅಂದಾಗ ಒಂದ್ಸಲ ನೀವು ಟೆಂಪ್ರೇಚರ್ನ ಚೆಕ್ ಮಾಡಬೇಕಾಗುತ್ತೆ. ಸೊ ಟೆಂಪ್ರೇಚರ್ ಚೆಕ್ ಮಾಡಿಕೊಂಡು ಅದನ್ನು ನೋಟ್ ಡೌನ್ ಮಾಡ್ಕೊಳ್ಳಿ. ಡಾಕ್ಯುಮೆಂಟ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಯಾಕಂತಂದರೆ ನೀವು ಡಾಕ್ಟರ್ಸ್ ಹತ್ರ ಹೋದಾಗ ಈ ಡಾಕ್ಯುಮೆಂಟ್ನ ತೋರಿಸಿದ್ರೆ ನಿಮ್ಮ ಕೆಲಸ ಅಂತಂದರೆ ಆಸ್ ಅ ಪೇರೆಂಟ್ ಆಗಿ ನೀವು ಕರೆಕ್ಟ್ ಒಂದು ವರ್ಕ್ನ ಮಾಡಿದ್ದೀರಾ, ಡಾಕ್ಟರ್ಗೆ ಇದು ಈಸಿ ಆಗುತ್ತೆ to treat your child. So ಅವ್ರಿಗೂ ಇನ್ನೂ 2-3 ದಿನ ಮಗು ಇನ್ನೂ ಆ ಜ್ವರದಲ್ಲೇ ನರಳೋದಕ್ಕಿಂತ ಬೇಗ ಒಂದು ಸೊಲ್ಯೂಷನ್ ಸಿಗುತ್ತೆ. ಅದಕ್ಕೋಸ್ಕರ ನೀವು ಡಾಕ್ಯುಮೆಂಟ್ ಮಾಡೋದು ತುಂಬ ಇಂಪಾರ್ಟೆಂಟ್. ಸೊ ಎವ್ರಿ 4 ಅವರ್ಸ್, 8 ಗಂಟೆಗೆ ನೀವು ಚೆಕ್ ಮಾಡಿದ್ದೀರಾ ಅಂತಂದರೆ 9 ಗಂಟೆ, 10 ಗಂಟೆ, 11 ಗಂಟೆ, 12 ಗಂಟೆಗೆ ನೀವು ಇನ್ನೊಂದ್ಸಲ ಮಗುಗೆ ಜ್ವರನ ಚೆಕ್ ಮಾಡಬೇಕಾಗುತ್ತೆ, ಟೆಂಪ್ರೇಚರ್ನ ಚೆಕ್ ಮಾಡಬೇಕಾಗುತ್ತೆ ಥರ್ಮೋಮೀಟರಲ್ಲಿ. ಸೊ ನೆಕ್ಸ್ಟ್ ಟಿಪ್ ಯಾವುದು ಅಂತಂದರೆ, ಮಗುಗೆ ತಲೆ ಮಾತ್ರ ಬಿಸಿ ಇದೆ, ಮೈ ಕೈ ಕಾಲೆಲ್ಲ ಆರಾಮಾಗೇ ಇದೆ, ಅದು ಜ್ವರನ? ಅದು ಜ್ವರ ಅಲ್ಲ. ಮಗುಗೆ ತಲೆ ಬಿಸಿ ಆಗೋದು ಹುಟ್ಟಿದ ಮಕ್ಕಳಿಂದ 1 ವರ್ಷದವರೆಗೂ ಮಕ್ಕಳಿಗೆ ತುಂಬ ತಲೆ ಬಿಸಿ ಇರುತ್ತೆ. ನಾವು ಮಗುಗೆ ಎದೆ ಹಾಲು ಕುಡಿಸುವಾಗಿರ್ಬೋದು, ಮಗು ಮಲ್ಕೊಂಡಿದ್ದಾಗಿರ್ಬೋದು, ಆಟ ಆಡುವಾಗಿರ್ಬೋದು, ಸುಮ್ಮನೆ ಮಗು ಏನೋ ಒಂದು ಮಾಡ್ತಿದೆ, ಅವಾಗ್ಲೂ ತಲೆ ಬಿಸಿ ಆಗುತ್ತೆ. ಸ್ನಾನ ಮಾಡಿಸಿದ್ ಬಂದಿದ ತಕ್ಷಣ ಮಗುಗೆ ತುಂಬ ತಲೆ ಬಿಸಿ ಇರುತ್ತೆ. ಇದೆಲ್ಲನೂ ಜ್ವರ ಅಲ್ಲ. ಟೆಂಪ್ರೇಚರ್ನ ನೀವು ಚೆಕ್ ಮಾಡಿ, 99 ಪಾಯಿಂಟ್ ಮೇಲೆ ಇದ್ದರೆ, 99.1 ಅಥವಾ 99 ಫ್ಯಾರನೇಟ್ ಮೇಲಿದ್ರೆ, ಎಫ್ ಅಂತ ಇರುತ್ತಲ್ಲ, ಸೊ ಅದ್ರ ಮೇಲೆ ಇದ್ರೆ ಮಾತ್ರ ನಮ್ಮ ಮಗುಗೆ ಜ್ವರ ಇದೆ ಅಂತ. 99 ಒಳಗಡೆ 88.6, sorry, 98.6 ಈ ರೀತಿಯಾದ ಒಂದು ಟೆಂಪ್ರೇಚರ್ ಇದ್ರೆ ಅದು ನಾರ್ಮಲ್ ಟೆಂಪ್ರೇಚರ್, ಭಯ ಪಡುವಂತಹ ಅವಶ್ಯಕತೆ ಇಲ್ಲ. ಮಗುಗೆ ತಲೆ ಮಾತ್ರ ಯಾವಾಗಲೂ ಬಿಸಿ ಇದೆ ಅಂತಂದ್ರೆ ನನ್ನ ಮಗುಗೆ ಯಾವಾಗಲೂ ಜ್ವರ ಇರುತ್ತೆ, ಸಂಜೆ ಆದರೆ ಜ್ವರ ಬರುತ್ತೆ, ಈ ರೀತಿ ತಪ್ಪನ್ನ ಅರ್ಥ ಮಾಡ್ಕೊಬೇಡಿ. ಟೆಂಪ್ರೇಚರ್ನ ಚೆಕ್ ಮಾಡೋದನ್ನ, ಥರ್ಮೋಮೀಟರ್ನ ನೀವು ಮನೆಯಲ್ಲಿ ಪ್ರತಿ ಒಂದು ಮಗು ಇರುವಂತಹ ಮನೆಯಲ್ಲೂ ಸಹ ಈ ಒಂದು ಟೆಂಪ್ರೇಚರ್ ಚೆಕ್ ಮಾಡೋದು ಇರೋದು it's very good, it's a first aid. ನೀವು ಮಗುಗೆ ಒಂದು ಆರೋಗ್ಯ ವಿಷಯದಲ್ಲಿ ಮಾಡುವಂತಹ ಮೊದಲ ಒಂದು ಕೆಲಸ ಯಾವುದು ಅಂತಂದ್ರೆ ಟೆಂಪ್ರೇಚರ್ ಚೆಕ್ ಮಾಡೋದನ್ನ ಮನೆಗೆ ತಂದು ಇಟ್ಕೊಳ್ಳಿ. ಇದು ಸೆಕೆಂಡ್ ಟಿಪ್ ಆಯ್ತು. ಮೂರನೇ ಟಿಪ್ ಯಾವುದು ಅಂತಂದ್ರೆ, ಸೊ ನೀವು ಆಲ್ರೆಡಿ ಟೆಂಪ್ರೇಚರ್ನ ಚೆಕ್ ಮಾಡ್ತಿದ್ದೀರಾ. ಸೊ ಪ್ರತಿ 4 ಅವರ್ಗೆ ಟೆಂಪ್ರೇಚರ್ ಚೆಕ್ ಮಾಡ್ತಿದ್ದೀರಾ. ಒಂದು ಸಲ 99 ಫ್ಯಾರನೇಟ್ ಬಂತು ಅಥವಾ 100 ಫ್ಯಾರನೇಟ್ ಬಂತು, 101 ಬಂತು, 101 ಬರ್ತಿದೆ ಅಂತ ಅಂದಿದ ತಕ್ಷಣ ನೀವು ಡಾಕ್ಟರ್ನ ಮೀಟ್ ಮಾಡಬೇಕಾಗುತ್ತೆ. ಏನಕ್ಕಂತಂದ್ರೆ 102 ಫ್ಯಾರನೇಟ್ ಎಲ್ಲ ಬರೋದು ಮಗುಗೆ ತಡ್ಕೊಳ್ಳುವಂಥ ಶಕ್ತಿ ಇರೋದಿಲ್ಲ. ಏನಕ್ಕಂತಂದ್ರೆ ಬ್ರೈನ್ಗೆ ಅದು ತುಂಬ ಎಫೆಕ್ಟ್ ಆಗುತ್ತೆ. ನೀವು ಅವಾಗ ಇಮಿಡಿಯೇಟ್ ಆಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗುತ್ತೆ. ಸೊ ವೆಯ್ಟ್ ಮಾಡ್ಕೊಂಡು ಕುತ್ಕೊಂಡು ಹೋಮ್ ರೆಮಿಡೀಸ್ ಎಲ್ಲ ಮಾಡುವಂಥ ಅವಶ್ಯಕತೆ ಇಲ್ಲ. ಆ್ಯಂಡ್ ನೆಕ್ಸ್ಟ್ ಟಿಪ್ ಯಾವುದು ಅಂತಂದರೆ, ಮಗುಗೆ 99 ಫ್ಯಾರನೇಟ್ ಇದೆ, ನಿಮ್ಮ ಡಾಕ್ಟರ್ನ ನೀವು ಕನ್ಸಲ್ಟ್ ಮಾಡಿ ಮಗುಗೆ ಯಾವ ಒಂದು ಪ್ಯಾರಾಸಿಟಮಾಲ್ ಹಾಕಬೇಕು. ಡಾಕ್ಟರ್ಸ್ ಖಂಡಿತವಾಗ್ಲೂ ನಿಮಗೆ ಪ್ಯಾರಾಸಿಟಮಾಲ್ ಅದೆಲ್ಲ ಒಂದು ಪ್ರಿಸ್ಕ್ರೈಬ್ ಮಾಡೇ ಮಾಡಿರ್ತಾರೆ. ಪ್ರತಿಯೊಬ್ಬ ಮಗುವಿರುವಂತಹ ಮನೆಯಲ್ಲಿ ಪ್ಯಾರಾಸಿಟಮಾಲ್ ಇದ್ದೇ ಇರುತ್ತೆ. ಸೊ ಮಗುಗೆ ಎಷ್ಟು ಹೇಳಿರ್ತಾರೋ ಅಷ್ಟು ಒಂದು ಡೋಸೇಜ್ನ ನೀವು ಮಗುಗೆ ಕೊಡಲೇಬೇಕಾಗುತ್ತೆ. ಆ್ಯಂಡ್ ಈ ಒಂದು ಟಿಪ್ನ ನೀವು ಖಂಡಿತವಾಗ್ಲೂ ಪ್ರತಿಯೊಬ್ಬ ಪೇರೆಂಟ್ಗಳು, it's my request. ಯಾಕಂತಂದರೆ, ಯಾಕೆ ರಿಕ್ವೆಸ್ಟ್ ಅಂತ ಹೇಳ್ತಿದ್ದೀನಿ ಅಂತಂದರೆ, ನಮ್ಮ ಪಕ್ಕದ ಮನೆಯಲ್ಲಿ ಮಗುಗೆ ಜ್ವರ ಬಂದಿತ್ತು, ಅವರು ಆ ಸಿರಪ್ನ ಹಾಕಿದ್ರು. ಆ ಮಗುಗೆ 4 ವರ್ಷ, 4 ವರ್ಷದ ಮಗುಗೆ ಒಂದು 5 ml, example ಹೇಳ್ತಿದ್ದೀನಿ, 5 ml ಹಾಕಿದ್ರು. ನನ್ನ ಮಗುಗೂ 5 ml ಹಾಕ್ತೀನಿ, ನನ್ನ ಮಗು 1.5 ವರ್ಷ. ಸೊ ನೀವು ಆ ರೀತಿ ಮಾಡಬಾರ್ದು. ಯಾಕಂತಂದರೆ ಡೋಸೇಜ್ ml ಅಂತ ಏನಂತ ಹೇಳ್ತೀವಲ್ವ, 3 ml, 5 ml, 10 ml, ಈ ರೀತಿಯಾದ ಡೋಸೇಜ್ ಮಗುವಿನ ಏಜ್ ಆ್ಯಂಡ್ ವೇಟ್, ಹೌದು, ಮಗುವಿನ ತೂಕ ಮತ್ತು ಒಂದು ವಯಸ್ಸಿನ ಆಧಾರಕ್ಕೆ ತಕ್ಕಂತೆ ಡಾಕ್ಟರ್ಸ್ಗಳು ಪ್ರಿಸ್ಕ್ರೈಬ್ ಮಾಡಿರ್ತಾರೆ. ಆ್ಯಂಡ್ ಆ ಮಗುಗೆ ಯಾವ ಒಂದು ಈಗ ಎಕ್ಸಾಂಪಲ್ ಮಗುಗೆ ನೆಗಡಿ ಮತ್ತು ಜ್ವರ ಎರಡೂ ಇರುತ್ತೆ. ಸೊ ಅಂತಹ ಸಿರಪ್ನ ಮಗುಗೆ ಪ್ರಿಸ್ಕ್ರೈಬ್ ಮಾಡಿರ್ತಾರೆ. ನಿಮ್ಮ ಮಗುಗೆ ಬರೀ ಜ್ವರ ಇರುತ್ತೆ, ಸೊ ನೀವು ನೆಗಡಿದನ್ನು ಆ ಮಗುಗೆ ಕೊಟ್ಟಿರೋದನ್ನ ಕೊಟ್ಟರೆ ಇದು ತೊಂದರೆ ಆಗುತ್ತೆ. ಮಗುಗೆ 99 ಫ್ಯಾರನೇಟ್ ಮೇಲೆ ಬರ್ತಿದೆ ಅಂತ ಅಂದಾಗ ನೀವು ಒಂದ್ಸಲ ಹೋಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಯಾವ ಒಂದು ಮೆಡಿಸನ್ನ, ಯಾವ ಒಂದು ಸಿರಪ್ನ ಕೊಡಬೇಕು ಅನ್ನೋದನ್ನ ಡಾಕ್ಟರ್ ಹತ್ರ ಪ್ರಿಸ್ಕ್ರೈಬ್ ಮಾಡಿಸ್ಕೊಂಡು ಎಷ್ಟು ಅವರ್ಗೆ ಕೊಡಬೇಕು. ಮೋಸ್ಟ್ಲಿ ಡಾಕ್ಟರ್ಸ್ ಹೇಳೋದು 4 ಅವರ್ಸ್ ಒನ್ಸ್ ಅಥವಾ 6 ಅವರ್ಸ್ ಒನ್ಸ್ಗೆ ಒಂದ್ಸಲ ನೀವು ಮಗುಗೆ ಸಿರಪ್ನ ಕೊಡ್ಬೋದು. ಪ್ಯಾರಾಸಿಟಮಾಲ್ ಅಥವಾ ಕ್ಯಾಲ್ಪಾಲ್ ಅಂತ ಏನು ಹೇಳ್ತೀವಿ ಅದನ್ನ ಕೊಡ್ಬೋದು ಅಂತ ಹೇಳ್ತಾರೆ. ಡೋಸೇಜ್ನ ಅವರೇ ಡಿಸೈಡ್ ಮಾಡಿರ್ತಾರೆ. ನಿಮ್ಮ ಮಗು ಎಷ್ಟು ವೆಯ್ಟ್ ಇದೆ ಮತ್ತು ಎಷ್ಟು ವಯಸ್ಸು, ಅದ್ರ ಮೇಲೆ ಡಿಪೆಂಡ್ ಮಾಡ್ತಾರೆ. ಈ ಒಂದು ಟಿಪ್ನ ಪ್ಲೀಸ್ ಪ್ರತಿಯೊಬ್ಬ ಪೇರೆಂಟ್ಗಳು ಅರ್ಥ ಮಾಡಿಕೊಂಡು ಫಾಲೋ ಮಾಡಬೇಕಾಗುತ್ತೆ. ಯಾಕಂತಂದರೆ ಯಾವುದೋ ಮಗುಗೆ ಸೂಟ್ ಆಗಿದ್ದು ನಿಮ್ಮ ಮಗುಗೆ ಸೂಟ್ ಆಗೋಲ್ಲ. ಹೈ ಡೋಸೇಜ್ ಆದರೆ ಮಗುಗೆ ತುಂಬ ತೊಂದರೆ, ಅದು ತುಂಬ ಕಷ್ಟ ಆಗುತ್ತೆ ಮಗುಗೆ. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್ ಸ್ಟೆಪ್ ಯಾವುದು ಅಂತಂದರೆ, ನಿಮಗೆ ಮಧ್ಯರಾತ್ರಿಲಿ ಮಗುಗೆ ಟೆಂಪ್ರೇಚರ್ ಚೆಕ್ ಮಾಡಿದ್ದೀರಾ, 102 ಫ್ಯಾರಿನೇಟ್ ಬರ್ತಾ ಇದೆ ಅಂತ ಅಂದಾಗ ನೀವು ಮಗುಗೆ ಟ್ಯಾಪಿಡ್ ಸ್ಪಾಂಜಿಂಗ್ ಅಂತ ಕರಿತೀವಿ. ಅಂತಂದರೆ ಇದನ್ನು ಚಿಕ್ಕ ವಯಸ್ಸಲ್ಲಿ ನಮ್ಗೆ ಎಲ್ಲರಿಗೂ ಮಾಡ್ತಿದ್ರು. ಯಾವುದು ಅಂತಂದರೆ, ಒಂದು ಬೆಚ್ಚಗಿನ ನೀರಲ್ಲಿ ಒಂದು ಕರ್ಚಿಫ್ ಅಥವಾ ಒಂದು ಟವಲ್ನ ಡಿಪ್ ಮಾಡಿ ಅದನ್ನು ಹಿಂಡಿ ಫುಲ್ಲು ಬಾಡಿ ಎಲ್ಲ ಒರೆಸಿ ಹಣೆ ಮೇಲೆಲ್ಲ ಹಾಕ್ತಿದ್ರು. ನೀವು ಬರೀ ಹಣೆ ಮೇಲೆ ಮಾತ್ರ ಬಟ್ಟೆ ಹಾಕದೆ ಕಂಪ್ಲೀಟ್ ಬಾಡಿ, ಮಗುಗೆ ಕಂಪ್ಲೀಟ್ ಬಟ್ಟೆನ ಬಿಚ್ಚಿ, ಚಳಿ ಆಗುತ್ತೆ ಆವಾಗ, ಕಿಟಕಿ ಫ್ಯಾನ್ಗಳನ್ನೆಲ್ಲ ಕಂಪ್ಲೀಟ್ ಬಂದ್ ಮಾಡಿ, ಅಂತಂದರೆ ಎಲ್ಲ ಮುಚ್ಚಿಬಿಟ್ಟು ಫ್ಯಾನ್ನೆಲ್ಲ ಆಫ್ ಮಾಡಿ ಮಗುಗೆ ಕ್ಲೀನಾಗಿ ಒರೆಸ್ತಾ ಬನ್ನಿ. ಮೊದಲು ತಲೆ, ಕೆನ್ನೆ, ಮುಖ ಎಲ್ಲ ಕ್ಲೀನಾಗಿ ಒರೆಸಿ, ಕೈ, ಕಾಲು, ಮುಂದೆ ಎದೆ ಭಾಗ ಮತ್ತು ಬೆನ್ನಿನ ಭಾಗ ಮತ್ತು ಮಗುವಿನ ಬಟಕ್ಸು, ಕಾಲು ಎಲ್ಲನೂ ನೀವು ಕ್ಲೀನಾಗಿ ಒರೆಸಿ. ಆ್ಯಂಡ್ ಮಗುಗೆ 102 ಟೆಂಪ್ರೇಚರ್ ಇರೋದು ಕಡಿಮೆ ಆಗ್ತಾ ಬರಬೇಕು. ಸೊ ನೀವು ಎಷ್ಟು ಅಂದರೆ ಆ ಒಂದು ಟ್ಯಾಪಿಡ್ ಸ್ಪಾಂಜಿಂಗ್, ಬೆಚ್ಚಗಿನ ನೀರಲ್ಲಿ ನೀವು ಮಗುಗೆ ಎಷ್ಟು ಕ್ಲೀನಾಗಿ ಒರೆಸ್ತಿರೋ ಟೆಂಪ್ರೇಚರ್ ಖಂಡಿತವಾಗ್ಲೂ ಕಡಿಮೆ ಆಗುತ್ತೆ. ನೀವು ಈ ಟಿಪ್ನ ಪ್ರತಿ ಸಲ ಮಗುಗೆ ಜ್ವರ ಬಂದಾಗ ಫಾಲೋ ಮಾಡ್ಬೋದು. ಆ್ಯಂಡ್ ಎಷ್ಟು ಹೊತ್ತು ಮಾಡಬೇಕು ನಾವು ಈ ಟ್ಯಾಪಿಡ್ ಸ್ಪಾಂಜಿಂಗ್ನ ಅಥವಾ ಬೆಚ್ಚಗಿನ ಒಂದು ನೀರಲ್ಲಿ ಮಗುವಿನ ಮೈನ ಒರೆಸೋದು? ಎಷ್ಟು ಟೆಂಪ್ರೇಚರ್ ಕಡಿಮೆ ಆಗೋವರೆಗೂ ಮಾಡಿಸ್ಬೋದು. ಕೆಲವು ಮಕ್ಕಳುಗಳು ತುಂಬ ಹಠ ಮಾಡ್ತಾರೆ. ಡಿಸ್ಟ್ರಾಕ್ಟ್ ಮಾಡಿ ಮಾಡೋದ್ರಿಂದ ಮಗುಗೆ ಯಾವುದೇ ರೀತಿ ಇದು ತೊಂದರೆ ಆಗೋದಿಲ್ಲ. ಇದು ಅಂದರೆ ಕೆಲವರು ಅಂದರೆ ತುಂಬ ಭಯ ಇದೆ ಜ್ವರ ಅಂತಂದರೆ. ಜಾಸ್ತಿ ಟೆಂಪ್ರೇಚರ್ ಹೋದರೆ ಮಗುವಿನ ಬ್ರೈನ್ಗೆ ಅದು ಹಾರ್ಮ್ ಆಗುತ್ತೆ. ಸೊ ಅಷ್ಟು ಒಂದು ಟೆಂಪ್ರೇಚರ್ ಮಗುವಿನ ಬ್ರೈನ್ ತೊಗೊಳೋದಕ್ಕೆ ಸಿದ್ಧ ಇರೋದಿಲ್ಲ. ಆ್ಯಂಡ್ ಅದು ತುಂಬ ತೊಂದರೆ ಆಗುತ್ತೆ ಅಲ್ವಾ? ಅದಕ್ಕೋಸ್ಕರ ನೀವು ಈ ರೀತಿ ಟ್ಯಾಪಿಡ್ ಸ್ಪಾಂಜಿಂಗ್ನ ಮಾಡ್ಬೋದು. ಮಗುಗೆ ಟೆಂಪ್ರೇಚರ್ ನೀವು ಮಾಡ್ತಾ ಮಾಡ್ತಾ, ಟ್ಯಾಪಿಡ್ ಸ್ಪಾಂಜಿಂಗ್ ಮಾಡ್ತಾ ಮಾಡ್ತಾ ಜ್ವರ ತನ್ನಕ್ಕೆ ತಾನಾಗೆ ಕಡಿಮೆ ಆಗುತ್ತೆ. ಆ್ಯಂಡ್ ಬರೀ ಹಣೆ ಮೇಲೆ ಹಾಕೋದ್ರಿಂದ ಜ್ವರ ಕಡಿಮೆ ಆಗೋದಿಲ್ಲ. ಆಲ್ ಓವರ್ the body, ನಾನು ಹೇಳ್ದಂಗೆ ಮುಖ, ಕೈ, ಕಾಲು, ಬೆನ್ನು, ಬ್ಯಾಕ್ ಸೈಡು ಎಲ್ಲನೂ ನೀವು ಮಗುಗೆ ಸ್ಪಾಂಜಿಂಗ್ ಇದು ಮಾಡಿಸೋದ್ರಿಂದ ಜ್ವರ ಕಡಿಮೆ ಆಗುತ್ತೆ. ಸೊ ಇದನ್ನು ನೀವು ಪ್ರತಿ ಸಲ ಮಗುಗೆ ಜ್ವರ ಬಂದಾಗ, ಟೆಂಪ್ರೇಚರ್ 199 ಮೇಲೆ ಹೋಗ್ತಿದೆ ಅಂತ ಅಂದಾಗ ಪ್ರತಿ ಸಲ ನೀವು ಈ ಟಿಪ್ನ, ಟ್ಯಾಪಿಡ್ ಸ್ಪಾಂಜಿಂಗ್ನ ಮಾಡೋದು ತುಂಬ ಇಂಪಾರ್ಟೆಂಟ್. ಎಸ್, ನೀವು ಟ್ಯಾಪಿಡ್ ಸ್ಪಾಂಜಿಂಗ್ ಮಾಡ್ತಾ ಇದ್ದೀರಾ, ಮಗುಗೆ ಜ್ವರ ಸ್ವಲ್ಪ ಕಡಿಮೆ ಆಗ್ತಿದೆ ಅಂತ ಅಂದಾಗ ನೀವು ಟ್ಯಾಪಿಡ್ ಸ್ಪಾಂಜಿಂಗ್ನ ಸ್ಟಾಪ್ ಮಾಡಿ ಮಗುಗೆ ಒಂದು ತೆಳ್ಳಗಿನ ಬಟ್ಟೆ ಹಾಕಬೇಕಾಗತ್ತೆ. ಅಂತಂದರೆ ಕಂಪ್ಲೀಟು ಪೇಪರ್ ಥರ ತೆಳ್ಳಗೆ ಇಲ್ಲ ಅಂತಾನೆ ಹೇಳ್ತಿರೋದು ನಾನು. ಒಂದು ಜಸ್ಟ್ ಒಂದು ಸಿಂಪಲ್ ಟೀ ಶರ್ಟು, ಒಂದು ಚಡ್ಡಿನೋ ಪ್ಯಾಂಟ್ನೋ ಹಾಕಿ. ಮಗುಗೆ ಜ್ವರ ಬಂದಿದೆ ಅಂತಂದಿದ ತಕ್ಷಣ ಟೋಪಿ, ಮಿಟನ್ಸು, ಕಾಲಿಗೆ ಸಾಕ್ಸು, ಟೈಟ್ ಪ್ಯಾಂಟ್ಗಳು, ಅದ್ರ ಮೇಲೆ ಇನ್ನೊಂದು ಟೈಟ್ ಪ್ಯಾಂಟು, ಫುಲ್ಲು ಕಂಬಳಿ ಹೊಚ್ಚಿ ಮಗು ಮಲ್ಕೋ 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 ಈ ರೀತಿ ಹೇಳಿದ್ರೆ ಮಗುಗೆ ಇನ್ನೂ ಜ್ವರ ಜಾಸ್ತಿ ಆಗುತ್ತೆ. ನೀವು ಟ್ಯಾಪಿಡ್ ಸ್ಪಾಂಜ್ ಮಾಡಿನೂ ಸಹ ವ್ಯರ್ಥ ಆಗುತ್ತೆ. ಯಾಕಂತಂದರೆ ಮಗುಗೆ ಜ್ವರ ಬಂದಾಗ ಎಷ್ಟು ಮಿನಿಮಲ್ ಕ್ಲಾತಿಂಗ್ ಅಂತ ಕರಿತೀವಿ, ಎಷ್ಟು ಮಗು ಫ್ರೀ ಆಗಿರುತ್ತೋ ಆ ಟೈಮಲ್ಲಿ ಫ್ಯಾನ್ ಎಲ್ಲ ಆಫ್ ಮಾಡಿ ಕಿಟಕಿ ಎಲ್ಲ ಬಂದ್ ಮಾಡೋದು ಅವಶ್ಯಕತೆ ಇಲ್ಲ. ಟ್ಯಾಪಿಡ್ ಸ್ಪಾಂಜಿಂಗ್ ಮಾಡುವಾಗ ಯಾಕೆ ನಾನು ಫ್ಯಾನ್ ಆಫ್ ಮಾಡಿ ಕಿಟಕಿ ಕ್ಲೋಸ್ ಮಾಡಿ ಅಂತ ಹೇಳಿದ್ದು ಅಂತಂದರೆ, ಆ ಟೈಮಲ್ಲಿ ನೀವು ಮಗು ಬಟ್ಟೆ ಎಲ್ಲ ಬಿಚ್ಚಿರ್ತೀರ, ಚಳಿ ಆಗುತ್ತೆ ಅನ್ನುವಂತಹ ಕಾರಣಕ್ಕೆ ಅಷ್ಟೇ. ಸೊ ಟ್ಯಾಪಿಡ್ ಸ್ಪಾಂಜ್ ಎಲ್ಲ ಆದಮೇಲೆ ನೀವು ಕಿಟಕಿ ತೆಗಿಬೋದು, AC on ಮಾಡ್ಕೊಳ್ಬೋದು, ಫ್ಯಾನ್ ಆನ್ ಮಾಡ್ಕೊಳ್ಬೋದು. ಯಾಕಂತಂದರೆ ಮಗುಗೆ ಎಷ್ಟು ವೆಂಟಿಲೇಷನ್ ಅನ್ನೋದು ಮಗುವಿನ ಸುತ್ತ ಇರುತ್ತೋ, ಎಷ್ಟು ಗಾಳಿ ಇರುತ್ತೋ, ಆವಾಗ ಜ್ವರ ಬೇಗ ಕಡಿಮೆ ಆಗುತ್ತೆ, ಸಬ್ಸೈಡ್ ಆಗುತ್ತೆ. ನೀವು ಕಂಪ್ಲೀಟ್ ಮಫ್ಲರ್ ಹಾಕಿ ಸ್ವೆಟರ್ ಎಲ್ಲ ಹೀಗೆ ಮಾಡಿ ಮಗುಗೆ ಮಾಡೋದ್ರಿಂದ ಮಗುಗೆ ಜ್ವರ ಕಡಿಮೆ ಆಗೋದಿಲ್ಲ. ಇದರಿಂದ ಮಗುವಿಗೆ ತುಂಬ ತುಂಬ ಸುಸ್ತಾಗುತ್ತೆ, ಮಗುಗೆ ತುಂಬ ಸಫರ್ ಮಾಡುತ್ತೆ ಮಗುಗೆ. ಆ ರೀತಿ ತಪ್ಪು ಮಾಡೋಕ್ಕೆ ಹೋಗಬೇಡಿ. ನೀವು ಟ್ಯಾಪಿಡ್ ಸ್ಪಾಂಜ್ ಅಂತಂದರೆ ಬಟ್ಟೆಯಲ್ಲಿ ಮಗುವಿನ ಮೈಯೆಲ್ಲ ಒರೆಸಿದ್ಮೇಲೆ ಟೆಂಪ್ರೇಚರ್ ಕಡಿಮೆ ಆಗ್ತಿದೆ ಅಂತ ಅಂದಾಗ, ನೀವು ಯಾವಾಗ ನೀವು ಸಿರಪ್ ಕೊಟ್ಟಿರ್ತೀರ, ಡಾಕ್ಟರ್ ನಿಮಗೆ 6 ಅವರ್ಸ್ಗೆ ಒಂದ್ಸಲ ಕೊಡಿ ಅಂತ ಹೇಳಿರ್ತಾರೆ ಮೋಸ್ಟ್ಲಿ. ಸೊ ಅವಾಗ ನೀವು ಮಗುಗೆ ಸಿರಪ್ ಹಾಕ್ಬೋದು. ಮೋಸ್ಟ್ ಆಫ್ the parents ನನಗೆ ಏನು ಕೇಳ್ತಾರೆ ಅಂತಂದರೆ, ನನ್ನ ಮಗು ಸಿರಪ್ ತೊಗೊಳೋದಕ್ಕೆ ರೆಡಿ ಇರೋದಿಲ್ಲ ಮೇಡಮ್, ಸಿರಪ್ ಹಾಕಿದಾಗೆಲ್ಲ ವಾಂತಿ ಮಾಡ್ತಾನೆ, ವಾಮಿಟ್ ಮಾಡಿಬಿಡ್ತಾನೆ ಅಂತ. ಸೊ ಆ ರೀತಿ ಮಾಡಿದಾಗ ಇನ್ನು 15 ನಿಮಿಷ ಬಿಟ್ಟು ಮಗುಗೆ ಡಿಸ್ಟ್ರಾಕ್ಟ್ ಮಾಡಿ ಸಿರಪ್ನ ಕೊಡಿ. ಯಾಕಂತಂದರೆ ಮಗು ಕಂಪ್ಲೀಟ್ ಆಚೆ ಆಗ್ಬಿಟ್ಟಿದೆ ಅಂತಂದಾಗ ನೀವು 15 ನಿಮಿಷ ಆದಮೇಲೆ ನೀವು ಮಗುಗೆ ಎಷ್ಟು ml doctor ಅಂತಂದರೆ ಡೋಸೇಜ್ನ ಎಷ್ಟು ಹೇಳಿರ್ತಾರೋ ಅಷ್ಟು ಡೋಸೇಜ್ನ ಮಗು ಬಾಡಿ ಒಳಗಡೆ ಹೋಗೋದು ತುಂಬ ಇಂಪಾರ್ಟೆಂಟ್. ಅಂತಂದರೆ ಡೋಸೇಜ್ ಕೊಟ್ಟಾದಮೇಲೆ ಸ್ವಲ್ಪ ಹೊತ್ತಿಗೆ ನೀವು ಚೆಕ್ ಮಾಡಬೇಕಾಗತ್ತೆ ಎಷ್ಟು ಟೆಂಪ್ರೇಚರ್ ಇದೆ ಅಂತ. ಟೆಂಪ್ರೇಚರ್ ಕಡಿಮೆ ಆಗಿದ್ರೆ ನಥಿಂಗ್ ಟು ಬಿ ವರಿಡ್. ಇನ್ನೂ ಹೆಚ್ಚು ಜಾಸ್ತಿ ಆಗ್ತಾ ಇದೆ, 102 ಇರೋದು 104 ಆಗ್ತಿದೆ ಅಂತಂದರೆ ನೀವು ಇಮಿಡಿಯೇಟ್ ಆಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಲೇಬೇಕಾಗತ್ತೆ. ಯಾಕಂತಂದರೆ ಹೆಚ್ಚಿನ ಒಂದು ಟೆಂಪ್ರೇಚರ್ ಮಗುವಿನ ಒಂದು ಬ್ರೈನ್ಗೆ ಒಳ್ಳೇದಲ್ಲ. ಮಗುವಿನ ಒಂದು ವೈರ್ ಸಿಸ್ಟಮ್, ಬ್ರೈನ್ ಸಿಸ್ಟಮ್ ಏನಿರುತ್ತೆ ಅದಕ್ಕೆ ತಡ್ಕೊಳ್ಳುವಂಥ ಶಕ್ತಿ ಇರೋದಿಲ್ಲ. ಸೊ ಈ ಒಂದು ಟ್ಯಾಪಿಡ್ ಸ್ಪಾಂಜಲ್ಲಿ ನೀವು ಇಷ್ಟೆಲ್ಲ ಟಿಪ್ಸ್ನ ಫಾಲೋ ಮಾಡಬೇಕಾಗುತ್ತೆ. ಬರೀ ಕೈ ಕಾಲು ಒರೆಸ್ಬಿಟ್ರೆ ಜ್ವರ ಕಡಿಮೆ ಆಗೋದಿಲ್ಲ, ಕಂಪ್ಲೀಟ್ ಬಾಡಿನ ಒರೆಸ್ಬೇಕಾಗತ್ತೆ. ಆ್ಯಂಡ್ ತಣ್ಣೀರಲ್ಲಿ ಒರೆಸ್ಬೇಡಿ. ಸಾಕಷ್ಟು ಜನ ತಪ್ಪು ಮಾಡೋದು ಅದೇ, ತಣ್ಣೀರಲ್ಲಿ ಒರೆಸ್ತಾರೆ. ಬೆಚ್ಚಗಿನ ನೀರು, ಉಗುರು ಬೆಚ್ಚಗಿನ ನೀರು ಅಂತ ಏನು ಹೇಳ್ತೀವಿ, ಅಂತಹ ನೀರಲ್ಲಿ ಮಗುವಿನ ಮೈ, ಕೈ, ಕಾಲು ಎಲ್ಲ ಒರೆಸೋದ್ರಿಂದ ಜ್ವರ ಕಡಿಮೆ ಆಗುತ್ತೆ. ಸೊ ಜ್ವರ ಬಂದಾಗ ನೀವು ಈ ಟಿಪ್ಸ್ನೆಲ್ಲ ಫಾಲೋ ಮಾಡಬೇಕಾಗತ್ತೆ. So this is all very important. ಡೋಸೇಜ್ನ doctors ಹತ್ರ ಕೇಳಿನೇ ನೀವು ಪಡೆಯಿರಿ ಮತ್ತು ಎಷ್ಟು ಅವರ್ಗೆ ಒಂದ್ಸಲ ಹಾಕಬೇಕು ಅದನ್ನು ಟೈಮ್ನ ಕರೆಕ್ಟಾಗಿ ಟ್ರ್ಯಾಕ್ ಮಾಡ್ಕೊಳ್ಳಿ. ಕನ್ಫ್ಯೂಷನ್ಸ್ ಆಗಬೇಡಿ. ಹೆವಿ ಡೋಸೇಜ್ ಆದ್ರೂ ಸಹ ಕಷ್ಟ ಮಗುಗೆ, ಅದು ನಾಸಿಯಾ ಆಗುತ್ತೆ ಅಂತಂದರೆ ತುಂಬ ಡ್ರೌಸಿ ಆಗುತ್ತೆ ಮಗುಗೆ, ಅದು ತುಂಬ ತೊಂದರೆ ಆಗುತ್ತೆ. ಸೊ ಮಗುವಿನ ಆರೋಗ್ಯಕ್ಕೆ ಅದು ತೊಂದರೆ ಆಗುತ್ತೆ. ಸೊ ಡೋಸೇಜ್ನ ಟ್ರ್ಯಾಕ್ ಇಟ್ಕೊಳ್ಳಿ, ಡಾಕ್ಯುಮೆಂಟ್ ಮಾಡ್ಕೊಳ್ಳಿ. 10 ಗಂಟೆಗೆ ಇಷ್ಟು ಟೆಂಪ್ರೇಚರ್ ಇತ್ತು, ನೆಕ್ಸ್ಟ್ 4 ಅವರ್ಸ್ಗೆ ನೀವು ಟೆಂಪ್ರೇಚರ್ನ ಎಷ್ಟು ಚೆಕ್ ಮಾಡಿದಾಗ ಎಷ್ಟಿದೆ ಅದನ್ನು ಕಂಪ್ಲೀಟ್ ನೋಟ್ ಮಾಡ್ಕೊಳ್ಳಿ. ಇದೇ ರೀತಿ ನಾನು ಸಹ ಅದಿತಿಗೆ ಫಾಲೋ ಮಾಡೋದು. ಸೊ ಆ ಟಿಪ್ಸ್ನೆಲ್ಲ ನಾನು ನನ್ನ ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ಸ್ ಜೊತೆ ನಾನು ಶೇರ್ ಮಾಡ್ತಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಟಿಪ್ ಯಾವುದು ಅಂತಂದರೆ, ಮಗುಗೆ ಜ್ವರ ಬಂದಾಗ ಹೈಡ್ರೇಷನ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಮಗು ಎಷ್ಟು ನೀರು ಕುಡೀತಿದೆ, ಆ ಟೈಮಲ್ಲಿ ಮಕ್ಕಳು ನೀರು ಕುಡಿಯೋದಕ್ಕೆ ಇಷ್ಟಪಡಲ್ಲ, ಆಹಾರ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ. ಆದರೆ ಆಸ್ ಅ ಪೇರೆಂಟ್ ಆಗಿ ಮಕ್ಕಳ ಹೈಡ್ರೇಷನ್ನ ನಾವು ಮೇಕ್ ಶೂರ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ ಟೈಮಲ್ಲಿ ಹೆಚ್ಚು ನೀರು ಕೊಡಿ. ಮಗುಗೆ ಒಂದು ಬಾಟಲಲ್ಲಿ ಕುಡಿಯೋಕೆ ಇಷ್ಟ ಆಗ್ತಿಲ್ವಾ, ಸಿರಪ್ ಹಾಕ್ತೀವಲ್ಲ ಆ ಒಂದು ಕ್ಯಾಪ್, ಅದರಲ್ಲೇ ಮಗುಗೆ ನೀರು ಕೊಡ್ತಾ ಬನ್ನಿ. ಅಂತಂದರೆ ಒಂದು 2-3 ಕ್ಯಾಪು ಅವಾಗವಾಗ. ಅಂತಂದರೆ ನಾನು ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂತಂದರೆ hydration is very important. And ಮಗು ಕರೆಕ್ಟಾಗಿ ಹೈಡ್ರೇಟ್ ಆಗಿದೆಯಾ ಆಗಿಲ್ವಾ ಅಂತಂದಾಗ ಜ್ವರದ ಟೈಮಲ್ಲಿ ನೀವು ಮಗುವಿನ ಯೂರಿನ್ ಕಲರ್ನ ಚೆಕ್ ಮಾಡಿ. ಅದು ಲೈಟ್ ಎಲ್ಲೋ ನಾರ್ಮಲ್ ಆಗಿದೆ, ವೈಟ್ ಕಲರೇ ಇದೆ, ಎಲ್ಲೋ ವೈಟ್ ಕಲರ್ ಇದೆ ಯೂರಿನ್ ಅಂತ ಅಂದಾಗ ಮಗು ಚೆನ್ನಾಗಿ ಹೈಡ್ರೇಟ್ ಆಗಿದೆ ಅಂತ. ಜ್ವರ ಬಂದಾಗ ಹೈಡ್ರೇಟ್ ಮಾಡಿಲ್ಲ ಅಂತಂದ್ರೂ ಜ್ವರ ಜಾಸ್ತಿ ಆಗುವಂತಹ ಅವಕಾಶಗಳು ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಮಗುಗೆ ಕಂಪ್ಲೀಟ್ ಯೆಲ್ಲೋ, ಡಾರ್ಕ್ ಯೆಲ್ಲೋ ಮಾಡ್ತಿದೆ ಮಗುವಿನ ಒಂದು ಯೂರಿನ್ನು, ಡಾರ್ಕ್ ಯೆಲ್ಲೋ ಕಲರ್ ಇದೆ ಅಥವಾ ಆರೆಂಜ್ ಕಲರ್ ಇದೆ ಅಂತಂದರೆ ಮಗು ಕಂಪ್ಲೀಟ್ ಡಿಹೈಡ್ರೇಟ್ ಆಗಿದೆ. ಆವಾಗ ಮಗುಗೆ ಜ್ವರ ಕಡಿಮೆ ಆಗೋದೇ ಇಲ್ಲ. ಸೊ ಅದಕ್ಕೋಸ್ಕರ ಮಗುಗೆ ಡಿಹೈಡ್ರೇಷನ್ ಆಗದೆ ಇರೋ ರೀತಿ ನೀವು ಮಗುಗೆ ಚೆನ್ನಾಗಿ ನೀರು ಕೊಡಿ. ಮಗುಗೆ ಎಳನೀರನ್ನ ಕೊಡಬಹುದು, ಗಂಜಿನ ಕೊಡ್ಬೋದು. ಎಳ್ನೀರು ಕೊಟ್ಟರೆ ಮಕ್ಕಳು ಜ್ವರ ಬಂದಾಗ ಇನ್ನೂ ಜ್ವರ ಜಾಸ್ತಿ ಆಗುತ್ತೆ ಅನ್ನೋದು ತುಂಬ ತಪ್ಪು. It's a myth. ಎಳ್ನೀರನ್ನ ಆರಾಮಾಗಿ ಕೊಡ್ಬೋದು. ಮಗು ಏನು ಇಷ್ಟಪಡುತ್ತೋ ಅದನ್ನು ಕೊಡ್ಬೋದು. ಕೆಲವರು ಜ್ವರ ಬಂದಾಗ ಮಗುಗೆ ಹಾಲು ಕೊಡೋದಿಲ್ಲ. ಹಾಲಲ್ಲಿ ಏನೂ ಇಲ್ಲ, ಅದು ಗುಡ್ ಪ್ರೋಟೀನ್, ಮಗುಗೆ ಯಾವುದೇ ರೀತಿ ತೊಂದರೆ ಮಾಡೋದಿಲ್ಲ ಹಾಲು. ನೀವು ಹಾಲನ್ನು ಸಹ ಕೊಡ್ಬೋದು. ಮಗುಗೆ ಸೂಪ್ಸ್ಗಳನ್ನ ಮಾಡಿ ಕೊಡ್ಬೋದು. ಎಲ್ಲಾನು ಮಗುಗೆ ಒಳ್ಳೆಯದು, ಯಾವುದು ಕೊಡಬಾರ್ದು ಅನ್ನೋದು ಏನೂ ಇಲ್ಲ. ಎಲ್ಲಾನು ಲಿಮಿಟೇಷನ್ಸಲ್ಲಿ ಕೊಡಬೇಕಾಗತ್ತೆ. ಸೊ ಹೈಡ್ರೇಷನ್ನ ಚೆಕ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಸೊ ಇದು ಕಂಪ್ಲೀಟ್ ಮಗುಗೆ ಜ್ವರ ಬಂದಾಗ ಯಾವ್ಯಾವ ಟಿಪ್ಸ್ನ ನಾವು ಫಾಲೋ ಮಾಡಬೇಕು ಅಂತ. ಸೊ ನೆಕ್ಸ್ಟ್ ಸೆಗ್ಮೆಂಟ್ಗೆ ನಾವು ಹೋಗೋಣ. ಮಗುಗೆ ಜ್ವರ ಬಂದಾಗ ಯಾವ ತಪ್ಪುಗಳನ್ನ ಮಾಡಬಾರ್ದು. ಸೊ ಇಷ್ಟ ತನಕ ಏನನ್ನ ಮಾಡಬೇಕು ಅಂತ ಹೇಳಿದೆ. ಸೊ ಈಗ ಯಾವ ತಪ್ಪುಗಳನ್ನ ನಾವು ಮಾಡಬಾರ್ದು ಮಗುಗೆ ಜ್ವರ ಬಂದಾಗ ಅಂತ ಹೇಳೋದಾದ್ರೆ, ಮೊದಲನೇದು, ಇದು ಪ್ರತಿಯೊಂದು ಮಗುಗೂ ಜ್ವರ ಬಂದಾಗ ಪೇರೆಂಟ್ಸ್ಗಳು ಮಾಡುವಂತಹ ತಪ್ಪು, ಫೋರ್ಸ್ ಮಾಡಿ ಮಗುಗೆ ಊಟ ಮಾಡಿಸೋದು. ಆ ಟೈಮಲ್ಲಿ ಮಗುಗೆ ಖಂಡಿತವಾಗ್ಲೂ ಊಟ ಮಾಡೋದಕ್ಕೆ ಇಷ್ಟ ಆಗೋದಿಲ್ಲ. ಮಗುಗೆ ಏನು ಇಷ್ಟ ಆಗುತ್ತೋ ಕೊಡಿ. ಕೆಲವರು ಹಣ್ಣುಗಳನ್ನು ಕೊಡೋದಿಲ್ಲ ಜ್ವರ ಬಂದಾಗ, ಶೀತ ಆಗುತ್ತೆ, ಕೋಲ್ಡ್ ಆಗುತ್ತೆ, ಕೆಮ್ಮು ಬಂದ್ಬಿಡುತ್ತೆ ಅಂತ. ಮಗುಗೆ ಕೆಮ್ಮು ಇದ್ರೂ ಸಹ ಬಾಳೆಹಣ್ಣನ್ನ ಕೊಡ್ಬೋದು, ಆ್ಯಪಲ್ನ ಕೊಡ್ಬೋದು, ಪಪಾಯ ಕೊಡ್ಬೋದು, ದಾಳಿಂಬೆ ಹಣ್ಣನ್ನ ಕೊಡ್ಬೋದು. ಮಗು ಹಣ್ಣನ್ನ ತಿಂತಿಲ್ವಾ, ಜ್ಯೂಸ್ ಮಾಡ್ಕೊಡಿ. ಹಾಲು ಹಾಕಿ ಒಂದು ಸ್ವಲ್ಪ ಜಾಗರಿ ಪೌಡರು, ಡ್ರೈ ಫ್ರೂಟ್ಸ್ ಪೌಡರ್ನ ಹಾಕಿ ಜ್ಯೂಸ್ ಮಾಡಿ ಮಗುಗೆ ಸ್ಮೂತೀಸ್ ರೀತಿ ಕೊಡಬಹುದು. ಮಗುಗೆ ಫೋರ್ಸ್ ಫೀಡ್ ದಯವಿಟ್ಟು ಮಾಡಬೇಡಿ. ಮೋಸ್ಟ್ ಆಫ್ the parents ಇದು ಮಾಡುವಂತಹ common mistake and major mistake ಇದೇ ಮಾಡ್ತಾರೆ. ಫೋರ್ಸ್ ಮಾಡಿ ಮಗುಗೆ ಅಳಿಸಿ ತುಂಬ ಇನ್ನೂ ಅತ್ತು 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 ಮಗುಗೆ ಇನ್ನೂ ಸುಸ್ತಾಗತ್ತೆ. ಆ ರೀತಿ ಮಾಡೋಕ್ಕೆ ಹೋಗ್ಬೇಡಿ. ಜ್ವರ ಬಂದಾಗ ಬಾಡಿಯಲ್ಲಿ ಟೆಂಪ್ರೇಚರ್ ಜಾಸ್ತಿ ಆಗಿರುತ್ತೆ, ಮಗುವಿನ ಬಾಡಿ ಬೇರೆ ಏನೋ ಒಂದು ಕೆಲಸದಲ್ಲಿ ನಿರತರಾಗಿರುತ್ತೆ. ಸೊ ಫೋರ್ಸ್ ಫೀಡಿಂಗ್ ಮಾಡೋದ್ರಿಂದ ಮಗುಗೆ ತುಂಬ ತೊಂದರೆ ಆಗುತ್ತೆ. ಸೊ ಆ ತಪ್ಪನ್ನ ಮಾಡೋಕ್ಕೆ ಹೋಗ್ಬೇಡಿ. ನೆಕ್ಸ್ಟ್ ಯಾವ ಒಂದು ತಪ್ಪನ್ನ ನೀವು ಮಾಡಬಾರ್ದು ಅಂತಂದರೆ, ನೆಕ್ಸ್ಟ್ ಟಿಪ್ ಯಾವುದನ್ನ, ನೆಕ್ಸ್ಟ್ ಒಂದು ತಪ್ಪನ್ನ ನೀವು ಯಾವ್ದು ಮಾಡಬಾರ್ದು ಅಂತಂದರೆ, ನಾನು ಆಲ್ರೆಡಿ ಆವಾಗಲೇ ಹೇಳಿದೆ, ಬೇರೆ ಮಗುಗೆ ಹಾಕಿರುವಂತಹ ಸಿರಪ್ನ ಹಾಕೋದು, ಮನೆಯಲ್ಲೇ ಇದ್ದಂತಹ ಸಿರಪ್ನ ಹಾಕೋದು, ಆ ರೀತಿ ಮಾಡಬಾರ್ದು. ಮಗುಗೆ ಫ್ಯಾರನೇಟ್ ಎಷ್ಟು ಫ್ಯಾರನೇಟ್ ಇದೆ ಅನ್ನೋದನ್ನ ನೀವು ನೋಡಿ ಚೆಕ್ ಮಾಡಿಕೊಂಡು ಅದ್ರ ಮೇಲೆ ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ ಅದಾದಮೇಲೆ ಡಾಕ್ಟರ್ ಕೊಟ್ಟಿರುವಂತಹ ಮೆಡಿಸನ್ನ ಮಾತ್ರ ನೀವು ಮಗುಗೆ ಹಾಕಬೇಕಾಗತ್ತೆ. ಇಲ್ಲ ಅಂತಂದರೆ ಡೋಸೇಜ್ ಜಾಸ್ತಿ ಆದ್ರೂ ಮಗುಗೆ ಕಷ್ಟ ಆಗುತ್ತೆ, ಡೋಸೇಜ್ ಕಡಿಮೆ ಆದ್ರೂ ಸಹ ಮಗುಗೆ ಕಷ್ಟ ಆಗುತ್ತೆ. ಲಾಸ್ಟ್ ಮಂತ್ ಹೋದಾಗ ಮಗು 9 kg ಇತ್ತು. ಈ ಮಂತ್ ಹೋದ ಅಂದರೆ ಈಗ ಜ್ವರ ಬಂದಿರೋ ಟೈಮಲ್ಲಿ ಮಗು 9.5 kg ಆಗಿದೆ ಅಂತಂದರೆ ಖಂಡಿತವಾಗ್ಲೂ ಡೋಸೇಜ್ ಜಾಸ್ತಿ ಆಗಿರುತ್ತೆ. ಸೊ ಅದನ್ನು ನೀವು ಮೇಕ್ ಶೂರ್ ಮಾಡಬೇಕಾಗುತ್ತೆ. ಸೊ ಅನ್ನೆಸೆಸರಿ ಆ್ಯಂಟಿಬಯೋಟಿಕ್ಸ್ನ ಹಾಕೋದು, ಯಾವುದೋ ಮಗುಗೆ ಆ ಜ್ವರ ಹಾಕಿದ ತಕ್ಷಣ ಜ್ವರ ಬಿಟ್ಬಿಟ್ಟಿದೆ ನೀನು ಹಾಕು ಅಂತ ನಿಮ್ಮ ಫ್ರೆಂಡ್ ಯಾರು ಫೋನಲ್ಲಿ ಹೇಳಿದ್ರೆ ಆ ಒಂದು ಟಾನಿಕ್ನ ನೀವು ಫೋಟೋ ತೆಗೆದುಕೊಂಡು ನೀವು ತೊಗೊಂಡು ಬಂದು ಆ್ಯಂಟಿಬಯೋಟಿಕ್ಸ್ನ ಮಗುಗೆ ಹಾಕೋದು ಜ್ವರದ ಟೈಮಲ್ಲಿ it's completely not advisable. ಪ್ರತಿಯೊಬ್ಬ ಡಾಕ್ಟರ್ಸ್ನೂ ಅದೇ ಹೇಳೋದು, ಅನ್ನೆಸೆಸರಿ ಆ್ಯಂಟಿಬಯೋಟಿಕ್ಸ್ ಮಕ್ಕಳಿಗೆ ಬೇಡ.
Antibiotics it's very strong, ಮಕ್ಕಳಿಗೆ ಅದನ್ನು ತಡೆದುಕೊಳ್ಳುವಂತಹ ಶಕ್ತಿ ಇರೋದಿಲ್ಲ. ಡಾಕ್ಟರ್ಸೇ ಪ್ರಿಸ್ಕ್ರೈಬ್ ಮಾಡ್ತಾರೆ, ಮಗುಗೆ ತುಂಬ ಜ್ವರ ಇದೆ, ಜ್ವರ ಇಳಿತಾನೇ ಇಲ್ಲ, 104 ಮೇಲಿದೆ ಅಂತಂದಾಗ ಆ ಟೈಮಲ್ಲಿ ಡಾಕ್ಟರ್ಸ್ ಏನೇ ಪ್ರಿಸ್ಕ್ರೈಬ್ ಮಾಡ್ತಾರೆ. ಸೊ ನೀವು ಬೇರೆಯವ್ರು ಯಾರೋ ಮಾಡಿದ್ದನ್ನು ನೀವು ಮಾಡೋಕ್ಕೆ ಹೋಗಬೇಡಿ. ಯಾವ ಒಂದು ಡಾಕ್ಟರ್ ಯಾವುದನ್ನು ಪ್ರಿಸ್ಕ್ರೈಬ್ ಮಾಡಿರ್ತಾರೆ ಮೆಡಿಸಿನ್, ಅದನ್ನು ಮಾತ್ರ ಕೊಡಿ. ಮೇಜರ್ ಮಿಸ್ಟೇಕ್ಗಳಲ್ಲಿ ನೆಕ್ಸ್ಟ್ ಯಾವ್ದು ಹೇಳೋದಾದರೆ, ಮೇಜರ್ ಮಿಸ್ಟೇಕ್ಗಳಲ್ಲಿ ಮಗುಗೆ ಫೋರ್ಸ್ ಫೀಡಿಂಗ್ ಬೇಡ ಅಂತ ಹೇಳಿದೆ. ಸೊ ಯಾವ ಆಹಾರನ ಕೊಡೋದು ಅಂತಂದರೆ ಎಳ್ನೀರು ಕೊಡ್ಬೋದು, ಹಾಲು ಕೊಡ್ಬೋದು, ಉಪ್ಮಾ ಮಾಡಿ ಕೊಡ್ಬೋದು, ಅವಲಕ್ಕಿ ಕೊಡ್ಬೋದು, ಮತ್ತು ತೆಳ್ಳಗೆ ಗಂಜಿ ರೀತಿ ಮಾಡಿಕೊಡ್ಬೋದು, ಅನ್ನ ರಸಂನ ಕೊಡ್ಬೋದು, ಮಗುಗೆ ಏನು ಇಷ್ಟ ಇರುತ್ತೋ ಅದನ್ನು ಕೊಡ್ಬೋದು. ಆದರೆ ಮೋಸ್ಟ್ ಆಫ್ the ಪೇರೆಂಟ್ಸ್ಗಳು ಏನು ತಪ್ಪು ಮಾಡ್ತಾರೆ, ಅಯ್ಯೋ ಮಗು, ನನ್ನ ಮಗು ಏನೂ ತಿಂದಿಲ್ಲ ಜ್ವರದಲ್ಲಿ, ಬಿಸ್ಕೆಟ್ಟು ಮತ್ತು ಕಾಫಿ ಕೊಟ್ಬಿಡೋಣ ಅಂತಂದರೆ ಮಗುಗೆ ದೊಡ್ಡವರೆಲ್ಲ ಕಾಫಿ ಕುಡಿತಿದ್ದಾರೆ, ನನಗೂ ಕುಡಿಬೇಕು ಅಂತ ಆಸೆ ಮಗುಗೆ ಇರುತ್ತೆ. ಸೊ ಕಾಫಿ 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 ಅಂತ ಕೇಳುತ್ತೆ, ಟೀ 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 ಅಂತ ಕೇಳುತ್ತೆ. ಸೊ ಆ ಟೈಮಲ್ಲಿ ಕಾಫಿ ಮತ್ತು ಟೀನ ಕೊಡೋದು, ಬ್ರೆಡ್ ಮತ್ತು ಟೀನ ಕೊಡೋದು, ಬನ್ ಮತ್ತು ಟೀನ ಕೊಡೋದು, ಈ ರೀತಿ ನೀವು ಮಗುಗೆ ಮಾಡೋದ್ರಿಂದ ಮಗುವಿನ ಆರೋಗ್ಯದಲ್ಲಿ ಇನ್ನೂ ಜಾಸ್ತಿ ಹೆಚ್ಚು ಒಂದು ಪೆಟ್ಟಾಗುತ್ತೆ. ಯಾಕಂತಂದರೆ ಮಗು ಸರಿಯಾಗಿ ಊಟ ಮಾಡಿರೋದಿಲ್ಲ. ಆ ಟೈಮಲ್ಲಿ ನೀವು ಟೀ ಕಾಫಿನ ಕೊಟ್ಟರೆ ಗ್ಯಾಸ್ಟ್ರೈಟಿಸ್ ಜಾಸ್ತಿ ಆಗುತ್ತೆ, ಮಗುಗೆ ವಾಮಿಟ್ ಸ್ಟಾರ್ಟ್ ಆಗುತ್ತೆ. ಸುಸ್ತು, ಆಲ್ರೆಡಿ ಫೀವರ್ ಬಂದು ಸುಸ್ತಾಗಿದೆ, ನೀವು ಇನ್ನೂ ಕಾಫಿ ಟೀ ಕೊಟ್ಟರೆ ಮಗುಗೆ ಕಷ್ಟ ಆಗುತ್ತೆ. ಆ್ಯಂಡ್ ಮಗುಗೆ ಜಂಕ್ ಫುಡ್ ಕೊಡೋದು ಆ ಟೈಮಲ್ಲಿ, ಚಿಪ್ಸ್ಗಳನ್ನ ಕೊಡ್ಬೋದು, ಬಿಸ್ಕೆಟ್ಸ್ಗಳನ್ನ ಕೊಡೋದನ್ನು ಸ್ವಲ್ಪ ಅವಾಯ್ಡ್ ಮಾಡಿ. ಯಾಕಂತಂದರೆ ಅದೆಲ್ಲ ಪಾಮ್ ಆಯಿಲ್ಸ್ ಇರುತ್ತೆ, ಅದೆಲ್ಲ ಖಂಡಿತವಾಗ್ಲೂ ಮಗುವಿನ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಮಗುಗೆ ಏನಿಷ್ಟ ಇರುತ್ತೋ ಅದನ್ನು ಕೊಡಿ. ಹಣ್ಣು, ತರಕಾರಿಗಳು, ಫ್ರೂಟ್ ಜ್ಯೂಸಸ್ ಇರ್ಬೋದು. ಮನೆಯ ಮಗುಗೆ ಜ್ವರ ಬಂದಾಗ ನೀವು ಈ ಎಲ್ಲ ಮೇಜರ್ ಮಿಸ್ಟೇಕ್ಸ್ನ ಮಾಡ್ದೇನೆ ಮಗುನ ಆರಾಮಾಗಿ ನೋಡ್ಕೊಳ್ಳಿ. ಯಾವುದೇ ರೀತಿ ಪ್ಯಾನಿಕ್ನ ಪಡುವಂತಹ ಅವಶ್ಯಕತೆ ಇರೋದಿಲ್ಲ. ಮಕ್ಕಳಿಗೆ ಜ್ವರ ಬರೋದು ಕಾಮನ್. ಮಗುಗೆ 99 ಅಷ್ಟು ಫ್ಯಾರನೇಟ್ ಅಷ್ಟು ಮಗುಗೆ ಜ್ವರ ಇದೆ ಅಂತಂದರೆ that's completely normal. ಅದಕ್ಕಿಂತ ಹೆಚ್ಚಾಗ್ತಿದೆ ಅಂತಂದರೆ ಟ್ಯಾಪಿಡ್ ಸ್ಪಾಂಜಿಂಗ್ ಮಾಡಿ, ಬೆಚ್ಚಗಿನ ನೀರಲ್ಲಿ ಮಗುವಿನ ಮೈಯೆಲ್ಲ ಒರೆಸಿ, ಇದರಿಂದನೂ ಕಡಿಮೆ ಆಗುತ್ತೆ. ಡಾಕ್ಟರ್ಸ್ ಹೇಳಿರುವಂತಹ ಒಂದು ಡೋಸೇಜಲ್ಲಿ ನೀವು ಮಗುಗೆ ಪ್ಯಾರಾಸಿಟಮಾಲ್ ಅಥವಾ ಯಾವುದನ್ನು ನಿಮಗೆ ಸಜೆಸ್ಟ್ ಮಾಡಿರ್ತಾರೋ ಅದನ್ನು ಹಾಕಿ. ಅದಾದಮೇಲೆ ನೆಕ್ಸ್ಟ್ ಏನು ಅಂತಂದರೆ ಮಗುಗೆ 6 ಅವರ್ಸ್ಗೆ ಒಂದ್ಸಲ ನೀವು ಟೆಂಪ್ರೇಚರ್ನ ಚೆಕ್ ಮಾಡೋದು, ಅಂದರೆ ಸಿರಪ್ನ ಕೊಟ್ಟು 4 ಅವರ್ಸ್ಗೆ ಒಂದ್ಸಲ ಚೆಕ್ ಮಾಡೋದು. ಟೆಂಪ್ರೇಚರ್ 4 ಅವರ್ಸ್ಗೆ ಒಂದ್ಸಲ ನೀವು ಚೆಕ್ ಮಾಡಲೇಬೇಕಾಗತ್ತೆ. ಯಾಕಂತಂದರೆ ಟೆಂಪ್ರೇಚರ್ ಕಡಿಮೆ ಆಗಿದೆಯಾ ಆಗಿಲ್ವಾ ಅನ್ನೋದು ಗೊತ್ತಾಗುತ್ತೆ. 6 ಅವರ್ಸ್ಗೆ ಒಂದ್ಸೆ ನೀವು ಮಗುಗೆ ಡಾಕ್ಟರ್ ಎಷ್ಟು ಪ್ರಿಸ್ಕ್ರೈಬ್ ಮಾಡಿದಾರೋ ಅಷ್ಟು ಡೋಸೇಜ್ನ ಕೊಡ್ಬೋದು. ಸೊ ಇದೆಲ್ಲನೂ ಮಿಸ್ಟೇಕ್ಸ್ನ ನೀವು ಮಾಡಬಾರ್ದು. ಸೊ ಯಾವಾಗ ವರಿ ಮಾಡಬೇಕು? ಪ್ರತಿ ಸಲ ಜ್ವರ ಬಂದಾಗ ಡಾಕ್ಟರ್ ಹತ್ರ ಹೋಗಬೇಕಾ, ಅಥವಾ ಪ್ರತಿ ಸಲ ಜ್ವರ ಬಂದಾಗ ಮಗುಗೆ ಬ್ಲಡ್ ಟೆಸ್ಟ್ ಮಾಡಿಸ್ಬೇಕಾ, ಅಥವಾ ಪ್ರತಿ ಸಲ ಜ್ವರ ಬಂದಾಗ ಮಗುಗೆ ಅಡ್ಮಿಟ್ ಮಾಡಬೇಕಾ ಹಾಸ್ಪಿಟಲ್ಗೆ? ಈ ರೀತಿಯಾದ ಒಂದು ತುಂಬ ಕನ್ಫ್ಯೂಷನ್ಸ್ ಪೇರೆಂಟ್ಸ್ಗಳಿಗೆ ಇರುತ್ತೆ. ಅದು ಮೊದಲನೇ ಮಗು ಆಗಿದ್ದರೆ ಅಥವಾ ಹಿಂದಿನ ಮಗು ಅಂತಂದರೆ ಮೊದಲನೇ ಮಗು ಅಂದರೆ ಮಗುಗೆ ಏನೋ ಹೆಚ್ಚು ಕಡಿಮೆ ಆಗಿ ಇನ್ನೊಂದು ಮಗು ಆಗಿದ್ರೆ ಅಂತಹ ಪೇರೆಂಟ್ಗಳಿಗೆ ತುಂಬ ಭಯ ಇರುತ್ತೆ. ಮಗುಗೆ ಒಂದು ಚಿಕ್ಕ ಜ್ವರ ಬಂದಾಗ್ಲೂ ಭಯ ಕಾಡೋದು ಕಾಮನ್. ಯಾವಾಗ ನೀವು ವರಿ ಮಾಡ್ಕೊಳ್ಬೇಕು ಅಂತಂದರೆ ಮಗುಗೆ ಜ್ವರ ಕಡಿಮೆನೇ ಆಗ್ತಾ ಇಲ್ಲ, ನೀವು 6 ಅವರ್ಸ್ಗೆ ಡೋಸೇಜ್ ಹಾಕಿದ್ದೀರಾ ಅಂದರೆ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿರುವಂತಹ ಡೋಸೇಜ್ನ ಹಾಕಿ 4 ಅವರ್ ಅಂದರೆ ಡೋಸೇಜ್ ಹಾಕಾದ್ಮೇಲೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಜ್ವರ ಇನ್ನೂ ಹೆಚ್ಚು ಜಾಸ್ತಿ ಆಗ್ತಿದೆ, ಟೆಂಪ್ರೇಚರಲ್ಲಿ ಆವಾಗಲೇ 101 ಇತ್ತು, ಈಗ 102, 103 ಆಗ್ತಿದೆ, ಡೋಸೇಜ್ ಹಾಕಿನೂ ನೀವು ಮಗುಗೆ ಜ್ವರ ಕಡಿಮೆ ಆಗ್ತಿಲ್ಲ ಅಂತಂದಾಗ ನೀವು ಇಮಿಡಿಯೇಟ್ ಆಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಲೇಬೇಕಾಗತ್ತೆ. ಆ್ಯಂಡ್ ಮಗು ತುಂಬ ಆಹಾರನ ಕಂಪ್ಲೀಟ್ ಸ್ಟಾಪ್ ಮಾಡಿಬಿಟ್ಟಿದೆ, ಊಟನೇ ಮಾಡ್ತಿಲ್ಲ ಅಂತ ಅಂದಾಗ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಅವರು ORSನ ಪ್ರಿಸ್ಕ್ರೈಬ್ ಮಾಡ್ತಾರೆ ಅಥವಾ ಬೇರೆ ಯಾವ್ದೋ ಒಂದು ಮೆಡಿಸಿನ್ಗೆ, ಆ ಡಾಕ್ಟರ್ ಕೊಟ್ಟಿರುವಂತಹ ಮೆಡಿಸಿನ್ ಮಗುಗೆ ವರ್ಕ್ ಆಗ್ತಿಲ್ಲ, ಬೇರೆ ಮೆಡಿಸನ್ನ ಕೊಟ್ಟರೆ ಖಂಡಿತವಾಗ್ಲೂ ಮಗುಗೆ ಜ್ವರನೂ ಕಡಿಮೆ ಆಗುತ್ತೆ. ಮಗು ಆಹಾರ ತಿನ್ನೋದು ಒಂದು ಮಗುಗೆ ಇನ್ನೊಂದು ಸಲ ಸ್ಟಾರ್ಟ್ ಮಾಡುತ್ತೆ ಮಗು ಆಹಾರ ತಿನ್ನೋದಕ್ಕೆ. ಆ್ಯಂಡ್ ನೆಕ್ಸ್ಟ್, ಮಗುಗೆ ಮುಂಚೆ ಯಾವುದೋ ಒಂದು ಜ್ವರದ ಎಪಿಸೋಡಲ್ಲಿ ಫಿಟ್ಸ್ ಬಂದಿತ್ತು ಅಂತಂದರೆ, ಏನಂತ ಹೇಳ್ತೀವಿ, ಪಿಡುಸು ಅಂತ ಹೇಳ್ತೀವಲ್ಲ, ಅದು ಬಂದಿತ್ತು. ಅಂತಹ ಒಂದು ಮಗು ಇದ್ದರೆ, ನಿಮಗೆ ಆಲ್ರೆಡಿ ಒಂದು ಫಿಟ್ಸ್ ಸೀಜರ್ ಆಗಿದೆ, ಒಂದು ಎಪಿಸೋಡ್ ಆಗಿದೆ, ಅಂತಹ ಟೈಮಲ್ಲೂ ಸಹ ನೀವು ವೆಯ್ಟ್ ಮಾಡುವಂತಹ ಅವಶ್ಯಕತೆ ಇಲ್ಲ. ಈ ರೀತಿ ಜ್ವರ ಜಾಸ್ತಿ ಆಗ್ತಿದೆ, ಮೆಡಿಸಿನ್ ಹಾಕಿದ್ರೂ ಮಗುಗೆ ಜ್ವರ ಜಾಸ್ತಿ ಇದೆ ಅಂತ ಆಗ್ತಿದೆ ಅಂತಂದಾಗ ನೀವು ಇಮಿಡಿಯೇಟ್ ಆಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ಬ್ಲಡ್ ಟೆಸ್ಟ್ ವಿಚಾರವಾಗಿ ಮಾತಾಡೋದಾದರೆ, ಮಗುಗೆ ಫ್ರೀಕ್ವೆಂಟ್ ಆಗಿ ಜ್ವರ ಬರ್ತಾನೆ ಇದ್ದರೆ, ಟೆಂಪ್ರೇಚರ್ ಜಾಸ್ತಿನೇ ಇರುತ್ತೆ ಯಾವಾಗಲೂ, 102, 103, ಪ್ರತಿದಿನ ಜ್ವರ ಬರ್ತಾ ಇದೆ, 15 ದಿನಕ್ಕೆ ಒಂದ್ಸಲ ಜ್ವರ ಬರ್ತಾನೆ ಇದೆ, ಫ್ರೀಕ್ವೆಂಟ್ ಆಗಿ ಜ್ವರ ಬರ್ತಾನೆ ಇದೆ ಅಂತಂದಾಗ ನೀವು ಡಾಕ್ಟರ್ ಹತ್ರ ಹೋಗಿ ಕನ್ಸಲ್ಟ್ ಮಾಡಿ. ಡಾಕ್ಟರ್ ಖಂಡಿತವಾಗ್ಲೂ ಟೆಂಪ್ರೇಚರ್ನ ನೀವು ಡಾಕ್ಯುಮೆಂಟ್ ಮಾಡಿಕೊಂಡು ಹೋಗಿದ್ರೆ ಅವರು ನಿಮಗೆ ಬ್ಲಡ್ ಟೆಸ್ಟ್ ಬೇಕಾ ಬೇಡವಾ ಅಂತ ಅವ್ರು ಡಿಸೈಡ್ ಮಾಡ್ತಾರೆ. ನೀವು ಡಿಸೈಡ್ ಮಾಡಬೇಡಿ. ನಿಮ್ಮ ಪಕ್ಕದ ಮನೆಗೆ ಯಾವುದೋ ಮಗುಗೆ ಜ್ವರ ಬಂದು ಬ್ಲಡ್ ಟೆಸ್ಟ್ ಮಾಡಿದ್ರು ಆ ಮಗುಗೆ ಯಾವುದೋ ಒಂದು ಡೆಂಗ್ಯೂನೋ ಮಲೇರಿಯಾನೋ ಅಥವಾ ಯಾವುದೋ ಒಂದು ವೈರಲ್ ಫೀವರ್ ಇದೆ ಅಂತ ನಿಮ್ಮ ಮಗುಗೂ ಇದೆ ಅಂತ ಅರ್ಥ ಅಲ್ಲ. ಮಕ್ಕಳಿಗೆ ಜ್ವರ ಬರೋದು ಸಾಕಷ್ಟು ಕಾರಣಗಳಿರುತ್ತೆ. ಹಲ್ ಬರೋದ್ರಿಂದ ಬರುತ್ತೆ, ಮಗು ಜಾಸ್ತಿ ಆಟ ಆಡಿ ಸುಸ್ತಾಗಿದ್ರು ಸಹ, ಬಾಡಿ ಪೇನ್ಗೂ ಸಹ ಮಕ್ಕಳಿಗೆ ಜ್ವರ ಬರುತ್ತೆ. ಸೊ ಪ್ರತಿ ಜ್ವರ ಬ್ಲಡ್ ಟೆಸ್ಟ್ ನೆಸೆಸರಿ ಇಲ್ಲ. ಸೊ ಪ್ರತಿ ಜ್ವರಕ್ಕೆ ಬ್ಲಡ್ ಟೆಸ್ಟ್ ನೆಸೆಸರಿ ಇರೋದಿಲ್ಲ. ಸೊ ಅದನ್ನು ಅರ್ಥ ಮಾಡ್ಕೊಳ್ಳಿ. ಸೊ ಈ ಎಲ್ಲ ಟಿಪ್ಸ್ಗಳನ್ನ ನೀವು ಫಾಲೋ ಮಾಡೋದ್ರಿಂದ ಮಗುಗೆ ಜ್ವರ ಬೇಗ ಕಡಿಮೆ ಆಗುತ್ತೆ ಆ್ಯಂಡ್ ನೀವು ಪ್ಯಾನಿಕ್ ಆಗೋದು ತುಂಬ ಒಂದು ನಿಲ್ಲತ್ತೆ. ಯಾಕಂತಂದರೆ ಪ್ಯಾನಿಕ್ ನಿಜವಾಗ್ಲೂ ಮಗುಗೆ ಏನು ಮಾಡಬೇಕು, ಯಾವುದನ್ನ ಸಾಧ್ಯವಾದನ್ನ ಮಾಡಬೇಕು ಅನ್ನೋದು ನಿಮಗೆ ಗೊತ್ತಾಗೋದಿಲ್ಲ. ಸೊ ಪ್ಯಾನಿಕ್ ಆಗಬೇಡಿ, ಈ ಟಿಪ್ಸ್ಗಳನ್ನೆಲ್ಲನೂ ಫಾಲೋ ಮಾಡಿ, ಮಿಸ್ಟೇಕ್ಸ್ನ ಅವಾಯ್ಡ್ ಮಾಡಿ. ಆವಾಗ ನಿಮ್ಮ ಮಗುಗೆ ಜ್ವರ ಬೇಗ ಕಡಿಮೆ ಆಗುತ್ತೆ, ನೀವು ಆರಾಮಾಗಿರ್ಬೋದು ಆ್ಯಂಡ್ ನಿಮ್ಮ ಮಗುವಿನ ಆರೋಗ್ಯನೂ ಸಹ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ಕಂಟೆಂಟಲ್ಲಿ ನಾನು ಸಿಗ್ತೀನಿ. ನೀವಿನ್ನು ನಮ್ಮ ಮಕ್ಕಳಿಗಾಗಿ ಬೈ ವೀಣಾ ಕೃಷ್ಣ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. See you in the next video. Take care, all of you. Love you all. Bye.